The what is the next one? The financial stability ಅಂತ ಕರಿತೀವಿ, ಆರ್ಥಿಕ ಸ್ಥಿರತೆ ಅಂತ ಕರಿತೀವಿ. ಸರ್, ನಮ್ಗೆ ಇದು ಯಾಕ್ರಿ ಬೇಕು ಪಾಯಿಂಟು? ಆರ್ಥಿಕ ಸ್ಥಿರತೆ ನಮ್ಗೆ ಯಾಕ್ರಿ ಬೇಕು? ನಾವು ಸ್ಟಡಿ ಮಾಡ್ತಕ್ಕಂಥವ್ರು. ಅಪ್ಪ ಅರ್ಥ ಮಾಡ್ಕೋ, ನೀ ಅಭ್ಯಾಸ ಮಾಡ್ತಾ ಇದೆಯಾ, ಎನಿ ಕೋರ್ಸ್ ಮಾಡ್ತಾ ಇದೆಯಾ, ಯಾವುದೋ ಐದರ್ ಪಿ ಯು ಸಿ ಡಿಗ್ರಿನೋ ಮಾಸ್ಟರ್ ಡಿಗ್ರಿನೋ ಹೈಸ್ಕೂಲ್ ಮಟ್ಟಕ್ಕಿದೆಯೋ, ಯಾವುದೇ ಅಭ್ಯಾಸ ಮಾಡ್ತಾ ಇರೋ, the financial stability ಅಂತಕ್ಕಂಥ ಆರ್ಥಿಕ ಸ್ಥಿರತೆ ನಿನಗಿಲ್ಲ ಅಂತಂದರೆ ಜೀವನದಲ್ಲಿ ಉದ್ಧಾರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇದು ಕಂಟ್ರೋಲ್ ಬೇಕು. ಕಂಟ್ರೋಲ್ ಅಂತಂದರೆ ನಾವು ಎಷ್ಟೋ ಟೈಮಲ್ಲಿ ಸರ್ ಫ್ರೆಶರ್ಸ್ ಡೇ ಪಾರ್ಟಿ ಮಾಡ್ತಾರೆ, ಹೇಳಿರ್ತಾರೆ, ಅನೌನ್ಸ್ ಮಾಡಿರ್ತಾರೆ, ಕಾಲೇಜಲ್ಲಿ ಫಂಕ್ಷನ್ ಇದೆ, ಫ್ರೆಶರ್ಸ್ ಡೇ ಪಾರ್ಟಿ ಮಾಡ್ತಾರೆ. ಹ್ಞೂ ಅಪ್ಪ ಸಾಲ ಸೋಲ ಮಾಡಿಕೊಂಡು ಅಷ್ಟೆಲ್ಲ ಫೀಸ್ ಕಟ್ಟಿ, ಹಾಸ್ಟೆಲ್ ಫೀಸ್ ಕಟ್ಟಿ, ಏನೆಲ್ಲ ಕಟ್ಟಿ, ಏನೆಲ್ಲ ಮಾಡಿ ನಮ್ಗೆ ಅಡ್ಮಿಷನ್ ಕೊಟ್ಟು ಕರೆಕ್ಟಾಗಿ ಕಾಲೇಜಿಗೆ ಕಳಿಸಿರ್ತಾರೆ. ನಾವು ಮಕ್ಕಳು ಹೆಂಗಂದ್ರೆ ಎಲ್ಲವೂ ಬ್ರಾಂಡೆಡ್ ಬೇಕು. ಏ ಇಲ್ಲ ಫ್ರೆಶರ್ಸ್ ಪಾರ್ಟಿ ಇದೆ, ಇಲ್ಲ ಫ ಕಾಲೇಜಲ್ಲಿ ಫಂಕ್ಷನ್ ಇದೆ, ನನಗೆ ಡ್ರೆಸ್ ಬೇಕು, ಇಂಥ ಶೂಸ್ ಬೇಕು, ಇದು ಬೇಕು, ಅದು ಬೇಕು, ಇದು ಬೇಕು, ಬ್ರಾಂಡೆಡ್ ಬೇಕು. ಎಷ್ಟು ತಂದೆ ತಾಯಿಗಳಿಗೆ ನಾವು ಹಿಂಸೆ ಕೊಡ್ತಾ ಇರ್ತೀವಿ ಕೆಲವೊಂದು ಟೈಮಲ್ಲಿ. ಅದು ಬೇಕಂದ್ರೆ ಬೇಕು, ಚಿಕ್ಕಂದಿಂದ ಹಾಗೆ ಬೆಳೆಸಿದ್ದಾರೆ, ಇಲ್ಲಂತನ್ನಲ್ಲ. ಬಟ್ ಸಂದರ್ಭನ ಅಬ್ಸರ್ವ್ ಮಾಡ್ಬೇಕಲ್ವಾ? The financial stability ಬೇಕಲ್ವಾ? ಅರೆ ನನಗಾದ್ರೆ ಇಷ್ಟು ಖರ್ಚು ಮಾಡಿದರೆ, ಇಷ್ಟೆಲ್ಲ ಮಾಡಿದರೆ ಅದು ಬೇಕಾ? ಅಷ್ಟು ಕಾಸ್ಟ್ಲಿ ಬೇಕಾ? ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಗಲ್ವಾ? ವಿದ್ಯಾರ್ಥಿಗಳಂತಕ್ಕಂಥದ್ದು ಹಣಕಾಸಿನ ವಿಷಯದಲ್ಲಿ ಒಂದಿಷ್ಟು ಚೂಸಿ ಆಗ್ಬೇಕ್ರಿ, ಒಂದಿಷ್ಟು ಸೂಕ್ಷ್ಮತೆಗಳನ್ನು ಕಲ್ತ್ಕೋಬೇಕು. ನಾವು ಫೈನಾನ್ಷಿಯಲ್ ಕಲ್ತ್ಕೊಂಡಿಲ್ಲಪ್ಪ ಅಂದ್ರೆ ಹಣ ಬಂತು ನನಗೆ ಇದು ಬೇಕು ಇದು ಬೇಕಂತಂದಾಗ ನನ್ನ ಆಲೋಚನೆ ಹಣದ ಮೇಲೆ ಇರುತ್ತೆ ಹೊರತಾಗಿ ಓದಿನ ಮೇಲೆ ಇರಲ್ಲ. ನೀವು ಗೆಸ್ ಮಾಡ್ಕೊಳ್ಳಿ, ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ದುಡ್ಡಿನ ಬಗ್ಗೆ ನಾನು ಜಾಸ್ತಿ ನೋಡ್ತಾ ಇದ್ದೀನಿ, ನನಗೆ ಇವತ್ತು ಇದನ್ನ ಕೊಡಿಸ್ಕೊಡ್ತಿದ್ದಾರೆ, ನಾಳೆ ಅದನ್ನ ತರಿಸ್ಬೇಕು, ಇದು ತರಿಸ್ಬೇಕು. ಫ್ರೆಂಡ್ಸ್ ದುನಿಯಾ ದುನಿಯಾ ಹೇಳ್ತಾರೆ, ಮಚ ಅಲ್ಲಿ ಹೋಗೋಣ ಬಾರೋ, ಎಸ್ ಅಲ್ಲಿ ಕರಿತಾನೆ ಇಲ್ಲಿ ಕರಿತಾನೆ, ಸಿನಿಮಾಕ್ಕೆ ಹೋಗೋಣ ಬಾ, ಪಾರ್ಕಿಗೆ ಹೋಗೋಣ ಬಾ, ಏನೆಲ್ಲ ಜಲ್ಸ ಜಲ್ಸ ಹೊಡಿಯೋಕ್ಕಾಗುತ್ತೆ. ಅಪ್ಪಿ ತಿರುಗ್ರು ಪರವಾಗಿಲ್ಲ, ಪುಕ್ಸಟ್ಟೆ ತಿರ್ಗಕ್ಕಾಗುತ್ತಾ? ಸರ್ ಇಲ್ಲ ಸರ್, ನಾ ಏನು ಖರ್ಚು ಮಾಡಿಲ್ಲ ಸರ್, ಅಪ್ಪನ ಹತ್ರ ನಾನು ಏನು ಒಂದು ಪೈಸೆ ತೊಗೊಂಡಿಲ್ಲ ಸರ್, ಫ್ರೆಂಡ್ಸ್ ಎಲ್ಲ ಖರ್ಚು ಇಟ್ಟಿದ್ದಾರೆ. ಅಪ್ಪ ನಿನಗೆ ಖರ್ಚು ಇಟ್ಟಿದ್ದಾರೆ, ವಸೂಲಿ ಮಾಡ್ತಾರೆ, ನೆಕ್ಸ್ಟ್ ನಿನಗೆ ಬಿಡ್ತಾರಂತ ಮಾಡಿಯಾ? ಅಥವಾ ನಿನ್ನ ಮನಸ್ಸು ಕಾಡುತ್ತೆ, ಅರೆ ಮೂರು ಸರ್ ಅವರೇ ಕೊಡಿಸಿದ್ದಾರೆ ಪಾರ್ಟಿ, ಅರೆ ಮೂರು ಸರ್ ಅವರೇ ಎಲ್ಲ ಟ್ರೀಟ್ ಕೊಟ್ಟಿದ್ದಾರೆ, ಅರೆ ಇಷ್ಟೆಲ್ಲ ಅವರೇ ಮಾಡಿದ್ದಾರೆ, ನಾ ಮಾಡಲೇಬೇಕಂತ ನೀ ಹಠ ಮಾಡ್ತೀ. ಫೈನಾನ್ಸ್ ಎಜುಕೇಷನ್ ಎಷ್ಟು ಬೇಕು ಅಷ್ಟೇ ಬೇಕ್ರಿ. ಅದನ್ನ ನಾವು ಕಂಟ್ರೋಲ್ ಮಾಡಿಲ್ಲ ಅಂತಂದರೆ ನಮ್ಮ ತಾಳ ತಪ್ಪಿ ಹೋಗುತ್ತೆ, ನಮ್ಮ ಎಜುಕೇಷನ್ ಲೈಫ್ ತಪ್ಪಿ ಹೋಗುತ್ತೆ, ನಮ್ಮ ಅಕಾಡೆಮಿಕ್ಸ್ ತಪ್ಪಿ ಹೋಗುತ್ತೆ. ಯಾಕ ನನ್ನ ಚಿಂತೆ ಅದೇ ಇರುತ್ತೆ. ಪುಸ್ತಕ ತೆಗೆದಿರ್ತೀಯ ಅಷ್ಟೇ, ನಿನ್ನ ಪ್ಲಾನ್ ಎಲ್ಲ ಸ್ಕೆಚ್ ಆಗ್ತಾ ಇರ್ತೀಯ, ಏನು ಮಾಡಬೇಕು, ಎಲ್ಲಿ ಕೇಳಬೇಕು, ಏನು ಎತ್ತ ಎಲ್ಲ. ಇವತ್ತು ಎಷ್ಟೋ ಮಕ್ಕಳು the maximum ಏನು ಉಡಾಫಿಯಲ್ಲಿ ತಿರುಗ್ತಾ ಇರ್ತಾರೆ, ಎಲ್ಲೆಲ್ಲ ರೋಡ್ ರೋಡಲ್ಲಿ ತಿರುಗ್ತಾ ಇರ್ತಾರಲ್ಲ ಕೆಲವು, ಈ ಎಲ್ಲರಲ್ಲ ಕೆಲವರೆಲ್ಲ ಹೇಗಿರ್ತಾರೆ, ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇರಲಾರದ್ದೆ, ಮನೇಲಿ ಕಂಟ್ರೋಲ್ ಇರಲಾರದ್ದೆ, ಮನಿ ಮೇಲೆ ಡಿಪೆಂಡ್ ಆಗಿ, ಫೈನಾನ್ಸ್ ದುಡ್ಡಿನ ಮೇಲೆ ಡಿಪೆಂಡ್ ಆಗಿ ಏನೆಲ್ಲ ಗೊಂದಲಗಳಾಗ್ತಾ ಇದ್ದಾವೆ, ವ್ಯತ್ಯಾಸಗಳಾಗ್ತಾ ಇದ್ದಾವೆ. So dear students, financial stability ಅಂತಕ್ಕಂಥದ್ದು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಹಣ ಎಷ್ಟು ಅಷ್ಟೇ ಹೊರತಾಗಿ ಅದೇ ನಿನ್ನ ಆಳ್ತಕ್ಕಂಥದ್ದು ಆಗಬಾರ್ದು.
So next one, social stability ಅಂತ ಕರಿತೀವಿ, ಸಾಮಾಜಿಕ ಸ್ಥಿರತೆ. ಏನ್ ಸರ್ ಇದು ಸಾಮಾಜಿಕ ಸ್ಥಿರತೆ? ಈ ಸಮಾಜದಲ್ಲಿ ನಾವೆಲ್ಲ ಬದುಕ್ತಾ ಇದೀವಪ್ಪ, ನಾವೆಲ್ಲೋ ಆ, ಅಡವಿಯಲ್ಲಿ ಬದುಕ್ತಾ ಇಲ್ಲ, ಎಲ್ಲೋ ಸ್ಮಶಾನದಲ್ಲಿ ಬದುಕ್ತಾ ಇಲ್ಲ, ಇನ್ನೆಲ್ಲೋ ಗುಡ್ಡಗವಿಗಳಲ್ಲಿ ಬದುಕ್ತಾ ಇಲ್ಲ, ನಾವೆಲ್ಲ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ. ಒಂದು ಊರು, ಮನೆ, ಆ, ಎಲ್ಲ ಈ ವಾತಾವರಣದಲ್ಲಿ ಬದುಕ್ತಾ ಇದ್ದೀವಿ. ಈ ಸೋಷಿಯಲ್ ಸ್ಟೆಬಿಲಿಟಿ ಅಂತಕ್ಕಂಥದ್ದು ಅಂದ್ರೆ ಸಾಮಾಜಿಕ ಸ್ಥಿರತೆ ಅಂತಂದ್ರೆ ಏನು ಅಂದ್ರೆ, ನಮ್ಮ ಒಂದು ಸರ್ಕಲ್ ಹೇಗಿರಬೇಕು, ಫ್ರೆಂಡ್ ಸರ್ಕಲ್ ಆಗಿರಲಿ, ಬಂಧು ಬಳಗ ಆಗಿರಲಿ, ಅಥವಾ ಗುರು ಹಿರಿಯರಾಗಿರಲಿ, ಇವೆಲ್ಲದರ ಮಧ್ಯೆ ನಾವು ಜೀವನ ಮಾಡ್ತಿದೀವಲ್ವಾ, ಅದಕ್ಕೆಲ್ಲದಕ್ಕೂ ಒಂದು ಕಂಟ್ರೋಲಿಂಗ್ ಇರಬೇಕು. ಯಾವುದು ಅತಿ ಆಗಬಾರ್ದು. ಫ್ರೆಂಡ್ಶಿಪ್ ಅತಿ ಆದ್ರೂ ಡೇಂಜರೇ, ಬಂಧುತ್ವ ಅತಿ ಆದ್ರೂ ಡೇಂಜರೇ. ವಿದ್ಯಾರ್ಥಿಗಳಿಗೆ ನಾ ಹೇಳ್ತಾ ಇರೋದು, ಎಷ್ಟು ಅಂದ್ರೆ ಅಷ್ಟು ಒಂದು ಲಿಂಕ್ ಕರೆಕ್ಟಾಗಿ ಒಂದು ಬ್ಯಾಲೆನ್ಸ್ ಅಲ್ಲಿ ಇರಬೇಕು. ಅತಿಯಾದ್ರೆ ಅಮೃತವು ವಿಷ ಆಗುತ್ತೆ. ಸಾಮಾಜಿಕ ಸ್ಥಿರತೆ ಹೇಗೆ ಅಂತಂದ್ರೆ, ಈ ಸಮಾಜದಲ್ಲಿ ನಾವು ಹೇಗಿದ್ದೀವಿ, ಯಾವುದಕ್ಕೆ ಎಷ್ಟು ಮಹತ್ವ ಕೊಡಬೇಕು ಅಷ್ಟು ಮಹತ್ವ ಕೊಡಬೇಕು ಹೊರತಾಗಿ ಅದು ನಮ್ಮನ್ನು ಆಳೋ ಥರ ಆಗಬಾರ್ದು. ಇಷ್ಟು ಮಾಡ್ಕೊಳ್ಳಿ, ಕಂಟ್ರೋಲಿಂಗ್ ಇರಲಿ, the social responsibility, social stability ಅಂತಕ್ಕಂಥದ್ದು ಅದನ್ನು ತಿಳ್ಕೊಡ್ರಿ. The last ನಾ ಇದಕ್ಕೆ ಟಿಪ್ಸ್ ಕೊಡ್ತಾ ಬರ್ತೀನಿ ಡಿಯರ್ ಸ್ಟೂಡೆಂಟ್ಸ್. ಒಂದೇ ಟಿಪ್ಸ್ ಕೊಡ್ತೀನಿ, ಅದ್ಭುತ ಆಗಿರುತ್ತೆ, ಅದು ಒಂದು ಸಾಕು ನಿಮಗೆ. ಟಿಪ್ಸ್ಗೆ ಬೇಕಾಗಿರ್ತಕ್ಕಂಥ ಪಾಯಿಂಟ್ಸ್ ಏನಿದೆ, the emotional stability, ಭಾವನಾತ್ಮಕಗಳ ಒಂದು ಸ್ಥಿರತೆ ಅರ್ಥ ಮಾಡ್ಕೊಂಡ್ರಿ. The physical stability ಅರ್ಥಾತ್ ದೈಹಿಕ ಸ್ಥಿರತೆ, ಅದನ್ನು ಅರ್ಥ ಮಾಡ್ಕೊಂಡ್ರಿ. The mental stability, the ಮಾನಸಿಕ ಸ್ಥಿರತೆ ಅರ್ಥ ಮಾಡ್ಕೊಂಡ್ರಿ. The financial stability, ಆರ್ಥಿಕ ಸ್ಥಿರತೆ, ಅದನ್ನ ಅರ್ಥ ಮಾಡ್ಕೊಂಡ್ರಿ. The social stability, ಸಾಮಾಜಿಕ ಸ್ಥಿರತೆ. ಹಾಗಾದರೆ ಈಗ ಸ್ವಯಂ ಸ್ಥಿರತೆ ಅನ್ನೋದು ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಎಕ್ಸಾಂಪಲ್ ಎಲ್ಲರೂ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಸ್ಕ್ರೀನಲ್ಲಿ ಕಾಣ್ತಾ ಇದೆ ಈ ಸೂಪರ್ ಅಂತಕ್ಕಂಥ ಸಿಂಬಲ್. ನಾವು ಹಿಂಗೆ ತೋರಿಸ್ತೀವಿ, ಸೂಪರ್, ಎಸ್ ಇದು ಮಸ್ತ್, ಎಸ್ ಸಖತ್ತಾಗಿದೆ, ಹೌದಲ್ವಾ? ಇಡೀ ಈ ಪಾಯಿಂಟ್, ಈ ಒಂದು ಸೂತ್ರನ ಎಲ್ಲರೂ ಅಳವಡಿಸ್ಕೊಂಡ್ರೆ, ಅದು ವಿದ್ಯಾರ್ಥಿಗಳಾಗಿರ್ಲಿ, ಪ್ರತಿಯೊಬ್ಬ ಮನುಷ್ಯ ಈ ಸೂತ್ರನ ಅಳವಡಿಸ್ಕೊಂಡ್ರೆ, the super ಅಂತಕ್ಕಂಥ ಸೂತ್ರ, the importance of this symbol, ಈ ಚಿಹ್ನೆಯ ಮಹತ್ವ ಹೇಳ್ತೀನಿ. ಸೊ <clears throat> very simple, ಹಿಂಗಿಟ್ಕೊಳ್ಳೋದು. Yes, this is the important thing. ಹಿಂಗಿಟ್ಕೊಂಡಿದೀವಿ. ಇದೇನಿದು ಸೂಪರ್ ಸರ್? ನಾ ಥಾಟ್ ಹೇಳ್ತೀನಿ, ಟ್ರಿಕ್ಸ್ ಹೇಳ್ತೀನಿ, ಅರ್ಥ ಮಾಡ್ಕೊಳ್ರಿ. ಸೊ ಈ ತೋರು ಬೆರಳು, ಹೆಬ್ಬೆರಳು ಇದನ್ನು ಹೀಗೆ ಮಾಡಿ ಇಲ್ಲಿ ವಿಷಯನ ಅಮಿಕಿ ಹಿಡಿದಿಡಿ, ಇಷ್ಟೇ. ಈ ಸಿಂಬಲ್ ನೀವು ಅಳವಡಿಸ್ಕೊಳ್ರಿ. ಸರ್ ಏನ್ ಸರ್? ಫಾರ್ ಎಕ್ಸಾಂಪಲ್, ದುಃಖ ಬಂತು ನಿನಗೆ, ಏನೋ ಅಂದ್ಬಿಟ್ರು, ಹೊಡೆದ್ರು, ಏನೋ ಸಮಥಿಂಗ್ ಆಯ್ತು, ಏನೇ ಆಗಿರ್ಲಿ ಅದನ್ನ ಇಷ್ಟಂತ ಅನ್ಕೋ, ಇಷ್ಟೇ ಇಷ್ಟೇ ಅಮುಕು ಹಿಡಿ, ಇಷ್ಟೇ ಇಷ್ಟೇ.
ಅಥವಾ ರಿವರ್ಸ್ ಬರ್ತೀನಿ, ಬಹಳ ಹ್ಯಾಪಿ ಆಗಿದೆ. ಒಂದು ಕ್ರಿಕೆಟಲ್ಲಿ ನಮ್ಮ ಆರ್ ಸಿ ಬಿ ಯಾವ ಥರ ಹದಿನೆಂಟು ವರ್ಷ ಆದಮೇಲೆ ಗೆದ್ಬಿಟ್ರು, ಏನು ಸಂಭ್ರಮಾಚರಣೆ ಮಾಡ್ತಾ ಇರ್ತೀವಿ, ಎಷ್ಟು ಖುಷಿ. ಎಂಥದೇ ಖುಷಿಯಾಗಿರಲಿ ಅದನ್ನ ಈ ಎರಡರ ಬೆರಳುಗಳ ಮಧ್ಯೆ ಇಷ್ಟಕ್ಕೆ ಅಮುಕು. ಎಸ್, ಎಂಥ ಖುಷಿಯಾಗಿರ್ಲಿ ಅದು ಇಷ್ಟೇ, ಎಂಥ ದುಃಖ ಆಗಿರ್ಲಿ ಅದು ಇಷ್ಟೇ. ಸಾಧ್ಯವಾದರೆ ಹೊಸಕಿ ಹಾಕು. ಹೊಸಕಿ ಹಾಕೋದಂದ್ರೆ ಅದನ್ನ ಅಲ್ಲೇ ಬಿಟ್ಟು ಹಾಕು, ಹಿಂಗ್ ತಿಕ್ಕಿ ಹಾಕು. ಎಂಥ ಸುಖ ಇದ್ರು ತಿಕ್ಕಿ ಹಾಕು ಆ ಕ್ಷಣಕ್ಕೆ. ತಿಳ್ಕೊಳ್ರಿ, ಎಂಥ ದುಃಖ ಆದ್ರೂ ತಿಕ್ಕಿ ಹಾಕು ಆ ಕ್ಷಣಕ್ಕೆ. ನಾವೇನ್ ಮಾಡ್ತೀವಿ ಈಗ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ರಿ. ದುಃಖ ಆಯ್ತಾ, ಇದನ್ನ ಹೀಗೆ ಹಿಡಿದಿಡು, ಅದನ್ನ ಅಲ್ಲೇ ಹೊಸಿಗೆ ಹಾಕು. ಆ ದುಃಖನ ಜಸ್ಟ್ ಅಬ್ಸರ್ವ್ ಮಾಡ್ಕೊಳ್ರಿ. ಈ ದುಃಖ ಅನ್ನೋದು ಈ ಎರಡು ಬೆರಳಲ್ಲಿದೆ ಅಲ್ವಾ, ಇದನ್ನ ಏನಾದ್ರೂ ಹೊಸಕಿ ಹಾಕ್ಲಾರ್ದೆ ಇದನ್ನ ತಲೆಗೇರ್ಸ್ಕೊಂಡ್ರೆ ನಮ್ ಜೀವನ ಹಾಳಾಗೋಗುತ್ತೆ. ನೋಡಿ, ಅದು ಇಷ್ಟರಲ್ಲೇ ಇರ್ಬೇಕು, ದುಃಖ ಇಷ್ಟಲ್ಲೇ ಇರ್ಬೇಕು, ಹೊಸಿಗೆ ಹಾಕು. ಇದನ್ನ ನಾವೇನ್ ಮಾಡ್ತೀವಿ ಅಂತಂದ್ರೆ ಅದನ್ನ ಪೂರ್ತಿ ತಲೆಗೆ ಏರ್ಸ್ಕೊಂತೀವಿ, ತಲೆಗೆ ಏರ್ಸ್ಕೊಂತೀವಿ. ತಲೆಗೆ ಏರ್ಸ್ಕೊಂಡಾಗ ನಮ್ಮ ಮನುಷ್ಯ ಅಲ್ಲೇ ಬಿದ್ದು ಒದ್ದಾಡ್ತಾನೆ, ಚಿಂತೆಯಲ್ಲಿ ಬಿದ್ದು ಒದ್ದಾಡ್ತಾನೆ. ಅಪೋಸಿಟ್ ಡೈರೆಕ್ಷನ್, ಅಪೋಸಿಟ್ ಏನು ಹೀಗಿದೆ, ಸುಖ, ಬಹಳ ಖುಷಿ. ಖುಷಿನ ಎಷ್ಟೊತ್ತಿರಿ ಸೆಲೆಬ್ರೇಟ್ ಮಾಡ್ತೀರಿ, ಎಷ್ಟು ದಿನ ಅಂತ ಸೆಲೆಬ್ರೇಟ್ ಮಾಡ್ತೀರಿ? ಎಂಥ ದೊಡ್ಡ ಸ್ಟಾರ್ ಆಗಿರ್ಲಿ, ಎಂಥ ಸಕ್ಸಸ್ ಬಂದಿರ್ಲಿ, ಅವನಲ್ಲಿ ಖುಷಿ ಪಟ್ಕೊಂತಿರಬಾರ್ದು. ಅದನ್ನ ಇಷ್ಟೇ ಜುಜುಬಿ, ಇಷ್ಟೇ ಚಿಕ್ಕದಷ್ಟೇ. ಆ ಸುಖನ, ಆ ಸಂತೋಷ, ಆ ಸೆಲೆಬ್ರಿಟಿನ ತಲೆಗೇರ್ಸ್ಕೊಂಡ್ರೆ ನೋಡಿ, ಅದು ಇಲ್ಲೇ ಇರ್ಬೇಕು. ತಲೆಗೇರ್ಸ್ಕೊಂಡ್ರೆ ಯಾವುದನ್ನು ತಲೆಗೇರ್ಸ್ಕೊಳ್ಳೋದಲ್ಲ, ಸುಖವೂ ಆಗಿರ್ಲಿ ದುಃಖವಾಗಿರ್ಲಿ, ಅದು ಇಷ್ಟಕ್ಕೆ ಹೊಸಗೆ ಹಾಕ್ಬೇಕು. ಈ ಸೂಪರ್ ಸಿಂಬಲ್ ಅನ್ನು ಅರ್ಥ ಮಾಡ್ಕೊಂಡ್ಬಿಡ್ರಿ. ಇಷ್ಟೇ ಕ್ಷಣಿಕ. ನಾ ದೊಡ್ಡ ಸಕ್ಸಸ್ ಮಾಡಿದೆ, ನಾನು ಕೋಟಿಗಟ್ಟಲೆ ಆಸ್ತಿ ಮಾಡಿದೆ, ಏನ್ ಸಕ್ಸಸ್ ಆಯ್ತು? ಸಕ್ಸಸ್ ಅನ್ನೋದು ಈ ಕ್ಷಣಕ್ಕೆ. ಅದ್ ಕೆಲಸ ಮುಗಿತಾ ಬಿಟ್ಟಾಕು, ನೆಕ್ಸ್ಟ್ ಕೆಲ್ಸಕ್ಕೆ ಹೋಗು, ನೆಕ್ಸ್ಟ್ the next task. ನೀವು ಯಾವುದೇ ಆಗರ್ಭ ಶ್ರೀಮಂತನ ಚೆಕ್ ಮಾಡ್ಕೊಳ್ರಿ, ಯಾವುದೇ ಸಕ್ಸಸ್ ಪರ್ಸನ್ನ ಚೆಕ್ ಮಾಡ್ಕೊಳ್ರಿ, ಅವ್ರು ಸಕ್ಸಸ್ ಆಗಿರೋದನ್ನ ಜಸ್ಟ್ ಹಿಂಗೆ ಹೊಸಿಕೆ ಹಾಕಿ ನೆಕ್ಸ್ಟ್ ಪಾಯಿಂಟ್ಗೆ ಹೋಗಿರ್ತಾರೆ. ಅದು ಇಷ್ಟಕ್ಕೆ ಇಟ್ಕೊಂಡ್ರೆ ತಲೆಗೇರ್ಸ್ಕೊಳ್ಳಲ್ಲ. ನಾವೇನ್ ಮಾಡ್ತೀವಿ, ಸಾಮಾನ್ಯರು ಏನ್ ಮಾಡ್ತೀವಿ, ಏನೇ ಆಯ್ತು ಅಂದ್ರೆ ಇಷ್ಟಕ್ಕೆ ಮಾಡಲ್ಲ, ತಲೆಗೇರ್ಸ್ಕೊಳ್ತೀವಿ. ತಲೆಗೇರ್ಸ್ಕೊಂಡು ತಲೆ ಭಾರ ಮಾಡ್ಕೊಂಡು ಜೀವನನ ಅಸ್ತವ್ಯಸ್ತ ಮಾಡ್ಕೊಳ್ತೀವಿ. The dear students, ಎಂಥ ಅದ್ಭುತ ಒಂದು ಐಡಿಯಾ ಗೊತ್ತಾ, ಎಂಥ ಅದ್ಭುತ ಟ್ರಿಕ್ಸ್ ಗೊತ್ತಾ ಇದು. ಏನೇ ಆಗಿರ್ಲಿ ಕ್ಷಣಿಕ, ಜುಜುಬಿ ಇಷ್ಟೇ, ಸುಖನೂ ಅಷ್ಟೇ ದುಃಖನೂ ಅಷ್ಟೇ. ಸ್ವಯಂ ಸ್ಥಿರತೆ ಅಂದ್ರೆ ಬೇರೆ ಎಲ್ಲೂ ಇಲ್ಲ. ಸ್ವಯಂ ಸ್ಥಿರತೆ ಅಂದ್ರೆ ಇಷ್ಟೇ, ಇಷ್ಟಕ್ಕೆ ಇಟ್ಕೊಳ್ರಿ, ಕಂಟ್ರೋಲಿಂಗ್ ಅಷ್ಟೇ. ಇದು ಇಷ್ಟೇ ಇರ್ಬೇಕು ಹೊರತಾಗಿ ಏನೇ ಆಗಿರ್ಲಿ ಅದು ತಲೆಗೇರ್ಸ್ಕೊಳಕ್ ಹೋಗ್ಬೇಡ್ರಿ. ಸೊ ಇದಿಷ್ಟು ಪಾಯಿಂಟ್ ನೆನ್ಪಿಟ್ಕೊಳ್ರಿ. ಅದು ನೆಕ್ಸ್ಟ್ ಮತ್ತೆ ಮುಂದೆ ಆ ಎರಡು ಪಾಯಿಂಟನ್ನ, ಇನ್ನು ಎರಡು ಪಾಯಿಂಟ್ ಉಳಿದಿದೆ, ಅದನ್ನು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಸೊ ಟ್ರಿಕ್ಸ್ ಮಾತ್ರ ಸಖತ್ತಾಗಿರುತ್ತೆ, ಅದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ, ಅಳವಡಿಸ್ಕೊಳ್ರಿ, ಜೀವನ ಧನ್ಯ ಆಗ್ಬಿಡುತ್ತೆ ನಿಮ್ಮದು. Thank you.